Anagha Vastu ವೀಕ್ಷಕರಿಗೆ ನಮಸ್ಕಾರ. ಪ್ರೇಮಕುಮಾರ ಗುರುಗಳ ಹಾಗೂ ದಿನೇಶ್ ಗುರುಗಳ ಆಶೀರ್ವಾದದೊಂದಿಗೆ ಗ್ರಹಗಳಿಗೂ ವಾಸ್ತುವಿಗೂ ಇರುವ ಸಂಬಂಧ ಮತ್ತು ಪ್ರಭಾವದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ದಿಕ್ಕುಗಳು, ಉಪದಿಕ್ಕುಗಳು ಮತ್ತು ಅದರ ಡಿಗ್ರಿಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಆಯಾ ದಿಕ್ಕುಗಳಿಗೆ ಅನುಗುಣವಾಗಿ ಯಾವ ಯಾವ ಗ್ರಹಗಳು ವಿರಾಜಮಾನವಾಗಿವೆ ಎಂಬುದರ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಈ ನವಗ್ರಹಗಳ ಮಂತ್ರದಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಹೀಗೆ 9 ಗ್ರಹಗಳು ಉಲ್ಲೇಖವಾಗಿವೆ. ಈ ಗ್ರಹಗಳು ಏನೆಲ್ಲ ಮಾಡಬಹುದು ನಮ್ಮ ಜೀವನದಲ್ಲಿ, ಯಾವ ರೀತಿಯಲ್ಲಿ ಪ್ರಭಾವವನ್ನು ಬೀರಬಹುದು ಎಂಬುದನ್ನ ಜ್ಯೋತಿಷ್ ಶಾಸ್ತ್ರ ಸಹ ಹೇಳುತ್ತದೆ. ಅದೇ ರೀತಿಯಲ್ಲಿ ಗ್ರಹಗಳು ಯಾವೆಲ್ಲ ರೀತಿಯಲ್ಲಿ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರಬಹುದು, ಯಾವ ರೀತಿಯಾಗಿ ಮನುಷ್ಯನಿಗೆ ಒಳ್ಳೆಯದನ್ನ ಮಾಡಬಹುದು, ಕೆಟ್ಟದ್ದನ್ನ ಮಾಡಬಹುದು, ಅದೆಲ್ಲದೂ ಸಹ ಜ್ಯೋತಿಷ್ ಶಾಸ್ತ್ರದಲ್ಲಿ ಉಲ್ಲೇಖವಾಗಿವೆ. ಅದರಂತೆಯೇ ವಾಸ್ತುಶಾಸ್ತ್ರ ಕೂಡ ನಮಗೆ ಇದೇ ವಿಚಾರಗಳನ್ನ ಗ್ರಹಗಳು ಯಾವ ದಿಕ್ಕಿಗೆ ಇರುತ್ತವೆ ಎಂಬುದರ ಆಧಾರವಾಗಿ ಅದರ ಪ್ರಭಾವ ಮತ್ತು ಜನರಿಗೆ ಅದರಿಂದ ಆಗುವ ಒಳಿತು ಕೆಡುಕುಗಳ ಒಂದು ವಿಚಾರಗಳು ನಮಗೆ ತಿಳುವಳಿಕೆಗೆ ಬರುತ್ತೆ. ರಾಹು ಕೇತು ಎಂಬ ಎರಡು ಗ್ರಹಗಳೇನಿದೆ, ಇದು ಮೊದಲಿನಿಂದ ಗ್ರಹಗಳೇ ಆಗಿತ್ತಾ ಎಂಬ ವಿಚಾರವನ್ನ ನಾವು ಡಿಟೇಲ್ ಆಗಿ ನೋಡೋಕ ಹೋದ್ರೆ ಈ ಗ್ರಹಗಳು ತುಂಬಾ ವಿಶೇಷ. ಯಾಕಂತಂದ್ರೆ ಸಮುದ್ರ ಮಂಥನದ ಸಮಯದಲ್ಲಿ ಸ್ವರಭಾನು ಎಂಬ ರಾಕ್ಷಸನು ಮೋಸದಿಂದ ಅಮೃತವನ್ನ ಕುಡಿಯುತ್ತಿರುತ್ತಾನೆ. ಮೋಹಿನಿ ರೂಪದಲ್ಲಿದ್ದಂತಹ ವಿಷ್ಣು ಅದನ್ನ ಗಮನಿಸಿ ತನ್ನ ಸುದರ್ಶನ ಚಕ್ರದಿಂದ ಸ್ವರಭಾನುವಿನ ಶಿರಚ್ಛೇದನವನ್ನು ಮಾಡ್ತಾನೆ. ಅಮೃತವು ಅವನ ಗಂಟಲಲ್ಲೇ ಇದ್ದ ಕಾರಣ ಅವನ ರುಂಡ ಮುಂಡ ಬೇರೆಯಾದರೂ ಸಹ ಅವು ಅಮರತ್ವವನ್ನ ಪಡೆಯುತ್ತವೆ. ಹೀಗೆ ಮುಂದೆ ರುಂಡ ತಲೆಯ ಭಾಗವು ರಾಹು ಎಂತಲೂ ಮುಂಡ ದೇಹ ಭಾಗ ಕೇತು ಅಂತಲೂ ಕರೆಯಲ್ಪಟ್ಟವು. ರಾಹು ಮತ್ತು ಕೇತು ಇಬ್ಬರು ಗ್ರಹಗಳ ಸ್ಥಾನಮಾನವನ್ನು ಪಡೆದು ಭೂಮಿಯ ಮೇಲೆ ಮಾನವರ ಜೀವನದ ಮೇಲೆ ತಮ್ಮ ಪ್ರಭಾವವನ್ನು ಬೀರಲು ಪ್ರಾರಂಭಿಸಿದರು. ಈ ರೀತಿಯಾಗಿ ಒಂದು ಪುರಾಣದ ಕಥೆಯು ಕೂಡ ನಮಗೆ ಸಿಗುತ್ತದೆ. ನಾವೀಗ ಗ್ರಹಗಳು ಯಾವ ದಿಕ್ಕಿಗೆ ಯಾವ ಗ್ರಹ ಬರುತ್ತದೆ ಅನ್ನೋದನ್ನ ನಮ್ಮ ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷಾಸ್ತ್ರ ಎರಡು ಏನು ಬೇರೆ ಅಲ್ಲ. ವಾಸ್ತವವಾಗಿ ನೋಡಕ್ ಹೋದಾಗ ನೀವೆಲ್ಲರೂ ನವಗ್ರಹಗಳ ದೇವಸ್ಥಾನವನ್ನ ವಿಸಿಟ್ ಮಾಡಿರ್ತೀರಾ. ಆ ದೇವಸ್ಥಾನದಲ್ಲಿ ಗ್ರಹಗಳನ್ನ ಯಾವ ಯಾವ ದಿಕ್ಕಿನಲ್ಲಿ ಪೂಜಿಸೋದಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದನ್ನು ನೀವು ಗಮನಿಸಿದ್ರೆ ನಿಮ್ಮ ಅವಗಾಹನೆಗೆ ಬರುತ್ತೆ. ಪೂರ್ವದಲ್ಲಿ ಶುಕ್ರ ಗ್ರಹ ಇದೆ ಅಂತ. ಅದೇ ರೀತಿಯಲ್ಲಿ ಪಶ್ಚಿಮದಲ್ಲಿ ಶನಿ ಗ್ರಹ ಬರುತ್ತದೆ. ಉತ್ತರಕ್ಕೆ ಗುರುಗ್ರಹ, ದಕ್ಷಿಣಕ್ಕೆ ಮಂಗಳ ಗ್ರಹವು. ಈ ರೀತಿಯಾಗಿ ಮುಖ್ಯ ದಿಕ್ಕುಗಳಲ್ಲಿ ಈ ಗ್ರಹಗಳು ತಮ್ಮ ಪ್ರಭಾವವನ್ನ ಬೀರುತ್ತವೆ. ಮನುಷ್ಯನ ಒಂದು ಮನೆಯನ್ನ ನಾವು ಲೆಕ್ಕಕ್ಕೆ ತಗೊಂಡಾಗ ಆಯಾ ಗ್ರಹಗಳು ಯಾವ ಜಾಗದಲ್ಲಿ ಕೂತ್ಕೊಂಡಿರ್ತವೆ, ಆ ಜಾಗದಲ್ಲಿ ಯಾವ ರೀತಿಯ ತಪ್ಪು ನಡೆದಿದೆ, ವಾಸ್ತು ದೋಷ ಇದೆ, ಅದರ ದುಷ್ಪರಿಣಾಮವನ್ನ ಆ ಮನುಷ್ಯ ಎದುರಿಸಬೇಕಾಗುತ್ತೆ. ಈ ಎಲ್ಲ ವಿಚಾರಗಳನ್ನ ಗಮನಿಸ್ತಾ ಹೋದಾಗ ಉಪದಿಕ್ಕುಗಳನ್ನು ಸಹ ನಾವು ನೋಡೋಣ. ಉಪದಿಕ್ಕುಗಳನ್ನು ನೋಡುವಾಗ ಚಂದ್ರ ಆಗ್ನೇಯದಲ್ಲಿ ನೆಲೆಸಿರ್ತಾನೆ, ಹಾಗೆ ವಾಯವ್ಯದಲ್ಲಿ ಕೇತು ಗ್ರಹ ವಾಸವಾಗಿದೆ. ಬುಧ ಗ್ರಹವು ಈಶಾನ್ಯದಲ್ಲಿ ಇದೆ, ರಾಹು ಗ್ರಹ ನೈಋತ್ಯದಲ್ಲಿ ವಾಸವಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಗ್ರಹಗಳು ನಮ್ಮ ಮನೆಯ ಯಾವೆಲ್ಲ ದಿಕ್ಕುಗಳಲ್ಲಿ ಬರುತ್ತವೆಯೋ ಆ ದಿಕ್ಕುಗಳಲ್ಲಿ ಯಾವುದೇ ವಾಸ್ತುದೋಷ ಉಂಟಾದಾಗ ಆ ಗ್ರಹಗಳು ಪ್ರತಿಕ್ರಿಯಿಸುತ್ತವೆ. ಆ ಗ್ರಹಗಳು ತಮ್ಮ ಪ್ರಭಾವವನ್ನ ಅಲ್ಲಿ ವಾಸಿಸುವವರ ಮೇಲೆ ಬೀರುತ್ತವೆ. ನೋಡಿ, ಸೂರ್ಯನು ಬ್ರಹ್ಮಸ್ಥಾನದಲ್ಲಿ ಇರುವ ಕಾರಣ ಮನೆಯ ಎಲ್ಲಾ ದಿಕ್ಕುಗಳಲ್ಲಿ ಸಹ ಅವನ ಪ್ರಭಾವ ಇರುತ್ತದೆ. ಹಿಂದಿನ ಕಾಲದಲ್ಲಿ ಮನೆಯನ್ನ ಕಟ್ಟುವಾಗ ಈ ತೊಟ್ಟಿ ಮನೆ ಕಟ್ತಾ ಇದ್ರು. ಆ ತೊಟ್ಟಿ ಮನೆಯ ಮಧ್ಯದಲ್ಲಿ, ಕೇಂದ್ರ ಸ್ಥಾನದಲ್ಲಿ, ಬ್ರಹ್ಮಸ್ಥಾನದಲ್ಲಿ ಸೂರ್ಯನ ಬಿಸಿಲು ಬರುವಂತೆ ನೋಡ್ಕೊಳ್ತಾ ಇದ್ರು. ಅಲ್ಲಿ ಸೂರ್ಯನ ಬಿಸಿಲು ಬಂದಾಗ ಆ ಯಜಮಾನನ ಹೆಸರು, ಕೀರ್ತಿ ಅಪಾರವಾಗಿರ್ತಾ ಇತ್ತು ಮತ್ತು ಯಜಮಾನನ ಒಂದು ಮಾತು ನಡೀತಾ ಇತ್ತು. ಅಲ್ಲಿ ಬಂದಂತ ಸೂರ್ಯನ ಕಿರಣಗಳು ಎಲ್ಲಾ ದಿಕ್ಕಿನಲ್ಲಿ ಪಾಸಿಟಿವ್ ಎನರ್ಜಿಯನ್ನ, ಧನಾತ್ಮಕ ಶಕ್ತಿಯನ್ನ ಪಸರಿಸುತ್ತಿದ್ದವು. ಇದರಿಂದಾಗಿಯೇ ಆಗಿನ ಕಾಲದ ಜನರು ಆರೋಗ್ಯವಂತರಾಗಿ ಜ್ಞಾನವನ್ನ ಹೊಂದಿ ಎಲ್ಲರೂ ಒಟ್ಟು ಕುಟುಂಬವಾಗಿ ಜೊತೆಯಲ್ಲೇ ಬಾಳ್ತಾ ಇದ್ರು. ಮತ್ತೆ ಹಿರಿಯರಿಗೆ ಗೌರವ ಇರ್ತಾ ಇತ್ತು. ಹಿರಿಯರಂದ್ರೆ ಮಕ್ಕಳಿಗೂ ಭಯ ಭಕ್ತಿ ಇತ್ತು. ಹೀಗೆ ಸಾವಿರಾರು ಕಾರಣಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಯಾವೆಲ್ಲ ರೀತಿಯಲ್ಲಿ ನಿಯಮಗಳನ್ನ ರೂಪಿಸಿಕೊಂಡಿದ್ದಾರೆ ಅಥವಾ ನಿಯಮಗಳನ್ನ ರೂಪಿಸಿ ಒಂದು ಮನೆಯನ್ನ ಕಟ್ಟಿಕೊಂಡು ಅದರಲ್ಲಿ ಬದುಕಿ ಬಾಳಿ ತೋರಿಸಿದ್ದಾರೆ. ಇವತ್ತಿನ ಕಾಲಮಾನದಲ್ಲಿ ಅವೆಲ್ಲ ಸಾಧ್ಯ ಆಗುತ್ತೆ. ಆಧುನಿಕತೆ ಎಂಬ ಅಬ್ಬರದಲ್ಲಿ ನಮ್ಮ ಬೇರು, ನಮ್ಮ ಮೂಲ ಏನಿದೆ ಅವೆಲ್ಲವುಗಳನ್ನು ನಾವು ಬಿಟ್ಟು ಮುಂದೆ ಹೋಗ್ತಾ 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 ಇನ್ನೂ ಹೆಚ್ಚಿನ ಏನೋ ಸಾಧನೆಯನ್ನ ಮಾಡ್ತಾ ಇದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾವು ಎಷ್ಟೇ ವಿಜ್ಞಾನ ಮುಂದುವರಿಲಿ, ಆದ್ರೆ ಅವರಷ್ಟು ನಾವು ಆಯುಷ್ಯವನ್ನು ಹೊಂದೋದಕ್ಕೆ ಸಾಧ್ಯವಿಲ್ಲ. ಅವರಷ್ಟು ನಾವು ಶಕ್ತಿವಂತರಾಗಿ, ಯುಕ್ತಿವಂತರಾಗಿ ಬದುಕಿ ಬಾಳಿ ತೋರಿಸಲು ಸಹ ಇವತ್ತಿನ ಸಂದರ್ಭದಲ್ಲಿ ಕಷ್ಟ ಆಗ್ತಾ ಇದೆ. ಯಾಕೆ? ಇವೆಲ್ಲ ಪ್ರಶ್ನೆಗಳನ್ನ ನೀವು ಮಾಡ್ಕೊಂಡಾಗ ನಮ್ಮ ಮನೆ ನಾವು ಯಾವ ರೀತಿಯಾಗಿ ಜವಾಬ್ದಾರಿಯುತವಾಗಿ ಕಟ್ತಾ ಇದ್ದೀವಿ, ಎಷ್ಟೊಂದು ಕಾಳಜಿಯನ್ನ ತೆಗೆದುಕೊಂಡು ಕಟ್ತಾ ಇದ್ದೀವಿ, ಮತ್ತೆ ಯಾರಿಂದ ಪ್ರೇರಣೆಗೊಂಡು ಕಟ್ತಾ ಇದ್ದೀವಿ, ಅದು ತುಂಬಾ ಮುಖ್ಯವಾಗುತ್ತೆ. ಬರೀ ಪಾಶ್ಚಾತ್ಯ ಸಂಸ್ಕೃತಿಯ ವಿಡಿಯೋಗಳನ್ನ ನೋಡಿ ಅದರಲ್ಲಿ ತೋರಿಸ್ತಕ್ಕಂತಹ ಮನೆಯ ಆರ್ಭಟ, ಅದರಲ್ಲಿ ಏನು ನಿಮ್ಗೆ ಟೆಕ್ನಾಲಜಿಗಳು ಅಡಾಪ್ಟ್ ಆಗಿರುವಂಥದ್ದನ್ನು ನೋಡಿ ಇಂಪ್ರೆಸ್ ಆದ್ರೆ ಸಾಕಾಗಲ್ಲ. ಮೂಲವಾಗಿ ವಾಸ್ತುವೇ ಇಲ್ಲದ ಮೇಲೆ ನೀವು ಬೇರೆ ಏನೆಲ್ಲ ಅಳವಡಿಸ್ಕೊಂಡ್ರು ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಾವು ಜವಾಬ್ದಾರಿಯುತವಾಗಿ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ನಮ್ಮ ಮರಿಮಕ್ಕಳಿಗೆ, ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಮನೆಯನ್ನ ಬಿಟ್ಟು ಹೋಗ್ತೀವಿ. ನಾವು ಬಿಟ್ಟು ಹೋಗಕ್ಕಾಗದು ಅದು ಒಂದೇ. ನೀವು ಆಸ್ತಿ ಎಷ್ಟೇ ಬಿಟ್ಟು ಹೋದ್ರೂ ಅದು ಹೆಂಗೋ ಕರ್ಗೋಗ್ಬೋದು, ಇನ್ನೇನೋ ಆಗ್ಬೋದು. ಆದ್ರೆ ಒಂದು ಮನೆಯನ್ನ ಕಟ್ಟಿದ ಮೇಲೆ ಅದನ್ನ ನಮ್ಮ ಮುಂದಿನ ಪೀಳಿಗೆಗೆ ಹಸ್ತಾಂತರವನ್ನು ಮಾಡಿ ಹೋಗ್ತೀವಿ. ಅಂತ ಸಂದರ್ಭದಲ್ಲಿ ಮನೆಯು ವಾಸ್ತು ಪ್ರಕಾರವಾಗಿ ಇದ್ದಾಗ ಆ ಮನೆ ನಿಮಗೆ ಕೊಡುವ ಆರೋಗ್ಯ, ಆಯುಷ್ಯ, ಸಂತೋಷ, ಸಂಭ್ರಮ ಎಲ್ಲವನ್ನ ನೀವು ಅನುಭವಿಸಲಿ ಅನ್ನುವುದು ನಮ್ಮ ಆಶಯ. ನಿಮ್ಮೆಲ್ಲರಿಗೂ ಈ ವಿಡಿಯೋ, ಇದರಲ್ಲಿ ಬಂದಂಥ ವಿಚಾರಗಳು ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರವನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.